ಸಿಡಿಲು, ಅಕ್ಷರಶಃ ಸಿಡಿಲು. ಬಿಗ್ ಬಾಸ್ ಸೀಸನ್ 12ರ ಇವತ್ತಿನ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಅಶ್ವಿನಿ ಗೌಡ ಅವರ ವಿರುದ್ಧ ಸಿಡಿದೆದ್ದಿದ್ದಾರೆ. ಕಲಾವಿದರಿಗೆ ಚಪ್ಪಲಿ ತೋರಿಸಿ ಅವಮಾನಿಸಿದ್ದಾರೆ ಎಂದು ಅಶ್ವಿನಿ ಗೌಡ ಅವರು ಹೇಳಿದ ಮಾತನ್ನು ಕಿಚ್ಚ ಖಂಡಿತವಾಗಿಯೂ ಒಪ್ಪಲಿಲ್ಲ. ಕಲಾವಿದರಿಗೆ ಚಪ್ಪಲಿ ತೋರಿಸಿ ಅನ್ಯಾಯ ಮಾಡಿಲ್ಲ ಎಂದು ಖಡಕ್ಕಾಗಿ ಕಿಚ್ಚ ಅಶ್ವಿನಿಯ ಮೇಲೆ ಗರಂ ಆಗಿದ್ದಾರೆ. ಕಲಾವಿದೆಗೆ ಅವಮಾನ ಮಾಡಿದ್ರೂ ಹೇಳ್ತೀರಲ್ಲ, ಯಾಕ್ ಮೇಡಮ್? ಈ ವೇದಿಕೆಯಲ್ಲಿ ನಡೆಸಿಕೊಡ್ತಿರೋ ನಾನೊಬ್ಬ ಕಲಾವಿದೆ ಅಲ್ವಾ ಎಂದು ಅಶ್ವಿನಿ ಅವರಿಗೆ ಕೇಳಿದ್ದಾರೆ. ಕರ್ನಾಟಕದಲ್ಲಿರೋ ಕಲಾವಿದರಿಗೆ ನಾನುತ್ತರ ಕೊಡ್ಬೇಕಿತ್ತು, ಇದು ರಾಂಗ್ ಪರ್ಸೆಪ್ಷನ್ ಎಂದು ಅಶ್ವಿನಿಯ ಮುಖಕ್ಕೆ ಹೊಡೆದಂತೆ ಹೇಳಿದ ಬಾದ್ಶಾ ಕಿಚ್ಚ ಸುದೀಪ್. ಒಂದೆರಡು ಬಾರಿ ಕಲಾವಿದೆ ಎಂದು ಸುಮ್ಮನಿದ್ದ ಕಿಚ್ಚ ಈ ಬಾರಿ ಗರಂ ಆಗಿದ್ದಾರೆ. ಅಸಲಿ ಆಟ ಈಗ ಶುರು. ಕಿಚ್ಚನ ಮುಂದೆ ನೀವೆಲ್ಲ ಇನ್ನು ಬಚ್ಚ. ಬಿಗ್ ಬಾಸ್ ಮನೆಯಲ್ಲಿ ತಾನೇ ಒಬ್ಳು ಕಲಾವಿದೆ ಅನ್ನೋ ಭ್ರಮೆಯಲ್ಲಿದ್ದಾರೆ ಅಶ್ವಿನಿ ಗೌಡ. ಅಶ್ವಿನಿ ಗೌಡ 100 ಸಿನಿಮಾ ಮಾಡಿದ್ದೇನೆ ಎಂದು ಹೇಳ್ತಾರಲ್ಲ, ನಾವು ಕಂಡ ಹಾಗೆ ರಾಜಾ ಹುಲಿ ಬಿಟ್ರೆ ಬೇರೆ ಯಾವ ಸಿನಿಮಾದಲ್ಲಿ ಅಶ್ವಿನಿ ಗೌಡ ಅವರನ್ನು ಕಂಡಿಲ್ಲ. ಈ ವಾರದ ಕಿಚ್ಚನ ಚಪ್ಪಾಳೆ ರಕ್ಷಿತಾ ಅವರಿಗೆ ಸಿಗಬೇಕು. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೇನು ಅನಿಸ್ತದೆ ಕಮೆಂಟ್ ಮಾಡಿ. ಹಾಗೂ ಇಂತಹ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.